ಇಂದು ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖವಾದಂತಹ ದಿನ. ಸಮರ್ಥ ನಾಯಕರು ಮತ್ತು ಹಿಂದೂ ಹಿಂದೂ ಧರ್ಮದ ಮುಖಂಡರು ಆದಂತಹ, ಸಂರಕ್ಷಕರು ಆದಂತಹ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ನಮ್ಮ ದೇಶದ ಪ್ರಧಾನಿಗಳಾಗಿ ಪದಗ್ರಹಣ ಮಾಡ್ತಕ್ಕಂಥದ್ದು ಮತ್ತು ಅವರ ಮಂತ್ರಿಮಂಡಲದಲ್ಲಿ ಅನೇಕ ಅನುಭವಿಗಳು, ವಿವಿಧ ರಾಜ್ಯಗಳ ಭೂತಪೂರ್ವ ಸಿ ಎಂಗಳು ಕೇಂದ್ರ ಮಂತ್ರಿಗಳಾಗಿ ಸ್ಥಾನವನ್ನು ಅಲಂಕರಿಸ್ತಾ ಇರತಕ್ಕಂಥದ್ದು, ಉತ್ತಮವಾದಂತಹ ಆಡಳಿತ, ಅಭಿವೃದ್ಧಿ, ದೇಶದ ಭದ್ರತೆ ಮತ್ತು ದೇಶದ ಸರ್ವೋನ್ನತೆಯನ್ನು ಅವರ ಕಾಲದಲ್ಲಿ ಮತ್ತೊಮ್ಮೆ ನಾವು ಕಾಣುವಂತಹ ಭರವಸೆ ನಮ್ಮದಾಗಿದೆ. ಇಂತಹ ನರೇಂದ್ರ ಮೋದಿಜಿಯವರಿಗೆ, ಅದೇ ರೀತಿಯಾಗಿ ಎಲ್ಲ ಮಂತ್ರಿಮಂಡಲಕ್ಕೆ ಭಗವಂತ ವಿಶೇಷವಾದ ಆಯುರಾರೋಗ್ಯಗಳನ್ನು ನೀಡಿ, ಎಲ್ಲ ರೀತಿಯಾದ ಶಕ್ತಿ ಸಾಮರ್ಥ್ಯಗಳನ್ನು ನೀಡಿ ನಮ್ಮ ದೇಶವನ್ನು ಮುನ್ನಡೆಸಲಿ ಎಂಬುದಾಗಿ ನಾವು ಶುಭ ಹಾರೈಕೆಯನ್ನು ನೀಡ್ತಾ ಇದ್ದೇವೆ.